ನಮಸ್ಕಾರ ವೀಕ್ಷಕರೇ, ಈ ಬೇಸಿಗೆಯಲ್ಲಿ ಏನಾದರೂ ಒಂದು ತಣ್ಣಗೆ ಇರೋವಂಥ ಡಿಫ್ರೆಂಟಾಗಿ ಏನಾದರೂ ಕುಡಿಬೇಕು ಅಂತ ಅಂದರೆ ಈ ರೀತಿ mango mastani ಮಾಡ್ಕೊಂಡು ಕುಡೀರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲಿಗೆ ವೀಕ್ಷಕರೇ, ಬಾದಾಮಿನ ನೆನೆ ಹಾಕೋತಾ ಇದ್ದೀನಿ. ನಾನು ಒಂದು ಹದಿನೈದು ಬಾದಾಮಿ ತಗೊಂಡಿದ್ದೀನಿ, ಒಂದು ಎಂಟು ಖರ್ಜೂರನು ಹಾಕೋತಾ ಇದ್ದೀನಿ ಅದರೊಳಕ್ಕೇನೆ. ಇವಾಗ ನೀರು ಹಾಕೊಂಡು ಟೂ ಅವರ್ಸ್ ನೆನೆಯೋದಕ್ಕೆ ಬಿಟ್ಬಿಡಿ. ನಿಮಗೆ ಬೆಳಗ್ಗೆ ಹೊತ್ತು ಟೂ ಅವರ್ಸ್ ನೆನೆಸೋದಕ್ಕೆ ಆಗೋದಿಲ್ಲ ಅಂತಂದರೆ ನೈಟೇ ಈ ರೀತಿ ಮಾಡಿ ನೆನಾಕ್ ಬಿಟ್ಬಿಟ್ರೆ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ. ನಾನು ಇವಾಗ ಹಾಕೋತಾ ಇರೋದು ಆಲ್ಮಂಡ್ ಗಮ್ ಹಾಕೋತಾ ಇದ್ದೀನಿ. ಈ ಸಮ್ಮರ್ಗೆ ಇದು ಪರ್ಫೆಕ್ಟ್ ಆಗಿರೋಂಥ ರೆಮಿಡಿ. ಇದನ್ನ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ನೀವು ನೆನೆಸಿಟ್ಬಿಟ್ರೆ ಮಂಜುಗಡ್ಡೆ ಥರ ಆಗುತ್ತೆ, ಎಲ್ಲ ಸ್ನೋ ಥರ ತುಂಬ್ಕೊಬಿಡುತ್ತೆ ಬಾಕ್ಸಲ್ಲೆಲ್ಲ. ನೀವು ನೆನಾಕ್ಬಿಟ್ಟು ನೋಡಿ, ಇದನ್ನು ತುಂಬ ಕೋಲ್ಡು, ಶೀತನೂ ಆಗ್ಬೋದು. ಕೋಲ್ಡ್ ಇರೋರು ಈ ಥರ ಕುಡಿಯೋದಕ್ಕೆ ಹೋಗ್ಬೇಡಿ, ಇದನ್ನ ಬಳಸೋದಕ್ಕೆ ಹೋಗ್ಬೇಡಿ. ನಿಮ್ಮ ಬಾಡಿ ಹೀಟ್ ಇದ್ರೆ ಇದನ್ನ ಬಳಸಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಜ್ಯೂಸಲ್ಲಿ ಹಾಕೊಂಡು ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ತ್ರೀ ಅವರ್ಸ್ ಬಿಟ್ಟಾದ್ಮೇಲೆ ಈ ರೀತಿ ಆಗಿರುತ್ತೆ, ತುಂಬ ಸ್ನೋ ಥರ ತುಂಬ್ಕೊಂಡ್ಬಿಟ್ಟಿರುತ್ತೆ ಬಾಕ್ಸಲ್ಲೆಲ್ಲ. ಇದು ಯಾವುದೇ ರೀತಿ ಸ್ಮೆಲ್ ಆಗಲಿ ಬೇರೆ ಥರ ರುಚಿ ಆಗಲಿ ಸಿಗೋದಿಲ್ಲ, ಬರೀ ಸ್ನೋ ಥರ ಕಾಣುತ್ತೆ ಅಷ್ಟೇ. ಹಾಗೇನೆ ಈ ಕಡೆ ಬಾಕ್ಸ್ನಲ್ಲಿ ಖರ್ಜೂರ ಬಾದಾಮಿ ನೆನಕಿದ್ವಲ್ಲ, ಬಾದಾಮಿಲಿರೋ ಸಿಪ್ಪೆನ ಈ ರೀತಿ ತೆಕ್ಕೊಳ್ಳಿ. ಬಾದಾಮಿ ಸಿಪ್ಪೆನ ತೆಗಿಲೇಬೇಕು ಅಂತ ಏನಿಲ್ಲ, ನೀವು ಜ್ಯೂಸ್ ಮಾಡ್ತಿರಲ್ಲ ಆವಾಗ ರುಬ್ಬಿದಾಗ ಅದು ಮೇಲೆಲ್ಲ ತೇಲಾಡ್ತಿರುತ್ತೆ ಜ್ಯೂಸ್ ಮೇಲೆ, ಅದಕ್ಕೋಸ್ಕರ ತೆಕ್ಕೊಳ್ಳಿ ಅಂತ ಹೇಳೋದು. ನಿಮ್ಗೆ ಏನಾದ್ರು ತೆಗೆಯೋದಕ್ಕೆ ಟೈಮ್ ಇಲ್ಲ ಅಂತ ಅಂದ್ರೆ ಹಾಗೆ ಹಾಕೊಳ್ಳಿ. ಇವಾಗ mango mastani ಮಾಡೋದಕ್ಕೆ ಏನೇನು ಹಾಕೋಬೇಕು ಅಂತ ಹೇಳ್ತೀನಿ. ನಾವು ಸುಲಿದಿಟ್ಕೊಂಡಿದ್ವಲ್ಲ ಬಾದಾಮಿ ಹಾಕೋತಾ ಇದ್ದೀನಿ, ನೆನ್ಸಿಟ್ಕೊಂಡಿರುವಂಥ ಖರ್ಜೂರ ಹಾಕೋತಾ ಇದ್ದೀನಿ. ಇವೆರಡನ್ನೂ ನೆನಾಕಿದ್ವಲ್ಲ ಆ ನೀರನ್ನ ಸ್ವಲ್ಪ ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕೊಳ್ಳಿ ಅರ್ಧನ. ಎರಡು ಸ್ಪೂನು ಶುಗರ್ ಹಾಕೋತಾ ಇದ್ದೀನಿ. ನೀವೇನಾದ್ರೂ ಶುಗರ್ ತಿಂದಿಲ್ಲ ಅಂದ್ರೆ ಹನಿ ಹಾಕೊಳ್ಳಿ. ಖರ್ಜೂರನು ಸ್ವೀಟ್ ಇರುತ್ತೆ, ಅದು ಸ್ವೀಟಿನ ಅವಶ್ಯಕತೆ ಏನಿರಲ್ಲ. ಜಾಸ್ತಿ ಸ್ವೀಟ್ ತಿನ್ನೋರು ಮಾತ್ರ ಶುಗರ್ ಹಾಕೊಳ್ಳಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ನುಣ್ಣಗೆ. ಪೇಸ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಎರಡನೇ ಸಲಕ್ಕೆ ಮಾವಿನ ಹಣ್ಣು ಹಾಕೋಬೇಕಾಗುತ್ತೆ. ನಾವು ಅವಾಗ ಸುಲ್ದಿಟ್ಕೊಂಡಿದ್ವಲ್ಲ ಆ ಮಾವಿನ ಹಣ್ಣನ್ನ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಸಾಫ್ಟ್ ಆಗೋ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ಒಂದ ಒಂದ್ ನಿಮಿಷ ಕರೆಕ್ಟಾಗಿ ಬಿಡ್ದಂಗೆ ಮಿಕ್ಸಿ ಮಾಡ್ಕೊಳ್ಳಿ. ತುಂಬಾ ಸಾಫ್ಟಾಗಿ ಈ ರೀತಿ ಬರುತ್ತೆ. ಇವಾಗ ಇದನ್ನ ಒಂದ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಸಹ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಜಾರಲ್ಲಿರುವಂತದ್ದು ತೊಳೆದ್ಬಿಟ್ಟು ಇದ್ರೊಳಗೆ ಹಾಕೊಳ್ಳಿ ಬಟ್ಲೊಳಕ್ಕೆ. ತೊಳೆದಿರೋ ನೀರು ಹಾಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನಾವು ಅವಾಗಲೇ ಬಾದಾಮ್ ಗಮ್ಮು ನೆನ್ಸಿಟ್ಕೊಂಡಿದ್ವಲ್ಲ ಅದನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ಸಮ್ಮರಲ್ಲಿ ತುಂಬಾ ತಂಪಾದ ಪಾನೀಯ ಅಂತಾನೆ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈ ಮ್ಯಾಂಗೋ ಸೀಸನ್ ಅಲ್ಲಿ ಈ ರೆಸಿಪಿ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಈ ರೆಸಿಪಿನ ಒಂದ್ಸಲ ನೀವು ಟ್ರೈ ಮಾಡಿ, ವಾರ ವಾರ ವೀಕ್ಲಿ ಆಯ್ತು ನೀವು ಮಾಡ್ಕೊಂಡು ಕುಡಿತೀರಾ ಇದನ್ನ. ನೋಡಿ, ಆಲ್ಮಂಡ್ ಗಮ್ಮು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡ್ಕೋತಾ ಇದ್ದೀನಿ ನೋಡಿ, ಸ್ಪೂನಲ್ಲಿ ಹೇಗೆ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ನಾನು ಮಾಡ್ತಾ ಇದ್ದೀನಲ್ಲ ಅದೇ ರೀತಿನೇ ಕಲಿಸ್ಕೊಳ್ಳಿ ಸ್ಪೂನಲ್ಲಿ.
ಅದೇ ರೀತಿ ಕಲಸ್ಕೊಂಡಾದ್ಮೇಲೆ ಈ ಬೇಸಿಗೆಗೆ ತಣ್ಣಗಿಲ್ಲ ಅಂದರೆ ಆಗುತ್ತಾ, ಅದಕ್ಕೆ ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ನಿಮಗೆ ತಣ್ಣಗಿರೋದು ಕುಡಿಬೇಕು ಅಂತ ಅಂದ್ಕೊಂಡ್ರೆ ಐಸ್ ಕ್ಯೂಬ್ ಹಾಕೊಳ್ಳಿ. ನಿಮಗೆ ತಣ್ಣಗಿರೋದು ಕುಡಿಯೋಕ್ಕಾಗೋದಿಲ್ಲ, ಅಲ್ಲಿ ನೋವು ಅಂತ ಏನಾದರೂ ಇದ್ದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಲೋಟಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾವು ಯಾವಾಗಲೂ ಒಂದು ಪೀಸು ಮಾವಿನಹಣ್ಣು ಉಳಿಸ್ಕೊಂಡಿದ್ವಲ್ಲ, ಅದನ್ನು ಮೇಲ್ಗಡೆ ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು. ಅದೇ ರೀತಿ ಒಂದು ಆಲ್ಮಂಡನ್ನ ಅರ್ಧ ಭಾಗ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟೇ, ತುಂಬ ಬೇಗನೆ ಮಾಡ್ಬೋದು. ಈ ಮಾವಿನಹಣ್ಣು ಸೀಸನಲ್ಲಿ ಈ ರೆಸಿಪಿನ ಮಿಸ್ ಮಾಡ್ಕೋಬೇಡಿ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.